ದೂರದರ್ಶನ ಅನೌನ್ಸರ್ ಆಗೋ ಒಂದು ಚಾನ್ಸ್ ಸಿಕ್ತು. 1983 ಅನಿಸುತ್ತೆ, 83 ನವೆಂಬರಲ್ಲಿ ಕನ್ನಡ ದೂರದರ್ಶನ ಪ್ರಾರಂಭ ಆಯಿತು. ಆವಾಗ ನಾನು ತಕ್ಷಣ ಅರ್ಜಿ ಹಾಕಿದೆ. ನನಗೆ ಅವೆಲ್ಲ ಆಸೆ ಇತ್ತು, ನಾಟಕಗಳೆಲ್ಲ ಮಾಡ್ತಾಯಿದ್ವಿ ನಾವು, ಹೈಸ್ಕೂಲಲ್ಲಿ ಇದ್ದಾಗಲೂ ಮಾಡ್ತಿದ್ದೆ, ಕಾಲೇಜಲ್ಲಿ ಇದ್ದಾಗಲೂ ಮಾಡ್ತಿದ್ದೆ. ಅಲ್ಲಿಂದ ದೂರದರ್ಶನ್ ಅನೌನ್ಸರ್, ಅದಕ್ಕೆ ನಾನು ಸೆಲೆಕ್ಟ್ ಆದೆ. 2000 ಅಪ್ಲಿಕೇಶನ್ ಬಂದಿತ್ತು ಆವಾಗ. ಅದರಲ್ಲಿ ಹುಡುಗಿಯರನ್ನೇ ಜಾಸ್ತಿ ತೊಗೊಂಡಿದ್ರು, ನಾನು ಒಬ್ಬನೇ ಹುಡುಗ ಆಗಿದ್ದೆ ಅವಾಗ, ಮಿಕ್ಕವರೆಲ್ಲರೂ ಹುಡುಗಿಯರು ಅನೌನ್ಸ್ ಮಾಡೋರು. ಸರಿ, ಅಲ್ಲಿಂದ ಮಾಡಿ ಸೀರಿಯಲ್ಗಳು ಮಾಡೋಕ್ಕೆ ಶುರು ಮಾಡಿದೆ. ಹೀಗೆಲ್ಲ ಮಾಡ್ತಿದ್ರು ಕೂಡ ನನ್ನ ಕೆಲಸ ಬಿಟ್ಟಿರಲಿಲ್ಲ. ಮತ್ತು ಟೆಂಪ್ರರಿಯಾಗಿ ಕೆಲಸಗಳು ಸಿಗೋದು, ಬ್ಯಾಂಕಲ್ಲಿ, LICಲಿ ಎಲ್ಲ ಕೆಲಸಗಳು ಕೊಡೋರು, 2 months 3 months ಅಂತೆಲ್ಲ ಇದಾಗಿರೋದು BCom ಆಗಿರೋರಿಗೆ. ಅಲ್ಲೂ ಅದೊಂದಷ್ಟೆಲ್ಲ ಕೆಲಸ ಮಾಡಿದೆ. ಆಮೇಲೆ ಎಲ್ಲೋ ಒಂದು ಕಡೆ ಕೆಲಸಗಳು ನನಗೆ ಕಷ್ಟ ಆಗುತ್ತೆ, ಒಂದು ದಿವಸ ಹೋಗ್ಬೇಕು ಅಂತಂದರೆ ರಜೆ ಕೇಳ್ಕೊಂಡು ನಿಂತ್ಕೋಬೇಕು ಅವ್ರ ಮುಂದೆ, ಇಲ್ಲ ಸ್ವಂತವಾಗಿ ಏನೋ ಮಾಡೋಣ ಅಂತ ಭಾಳ ಆಸಕ್ತಿ ಇತ್ತು. ಹಾಗೂ ಅದಕ್ಕೆ ನಮ್ಮ ತಂದೆ ಹತ್ರ, ನಮ್ಮ ತಂದೆ ಬ್ಯಾಂಕಲ್ಲಿ ಲೋನ್ ತೊಗೊಳ್ಳಲ್ಲ ಅಂತ ಡಿಸೈಡ್ ಮಾಡಿದೆ. ಯಾಕಂದರೆ ನಮ್ಮ ತಂದೆ ಹೆಲ್ಪ್ ಮಾಡಿದ್ರು ಅಂತ ಆಗೋದು ಬೇಡ ಅಂತ ನಾನು ಆವಾಗ ನನ್ನ ತಾಯಿ ತಮ್ಮ ಅವರು ಕೂಡ ಕೆನರಾ ಬ್ಯಾಂಕಲ್ಲಿದ್ದರು, ಅಲ್ಲಿ ಲೋನ್ ತೊಗೊಂಬಿಟ್ಟೆ ನಾನು. ಸಿಂಡಿಕೇಟ್ ಬ್ಯಾಂಕ್ ಬಿಟ್ಟು ಕೆನರಾ ಬ್ಯಾಂಕಲ್ಲಿ ಲೋನ್ ತೊಗೊಂಡು ಫಸ್ಟ್ ಒಂದು ಚಿಕ್ಕದೊಂದು ಫ್ಯಾನ್ಸಿ ಸ್ಟೋರ್ ಓಪನ್ ಮಾಡಿದೆ. ಯಾಕಂದರೆ ಅದ್ರಲ್ಲಿ ಲಾಭ ಜಾಸ್ತಿ ಅಂತ ನಮ್ಮ ಫ್ರೆಂಡ್ ಒಬ್ಬ ಹೇಳಿದ್ದ, ಅವರ ಫ್ಯಾನ್ಸಿ ಸ್ಟೋರ್ ಒಂದು ಇತ್ತು, ಅದರಲ್ಲಿ ತುಂಬ ಲಾಭ ಅಂತ ಹೇಳಿ. ಸರಿ, ಅವಾಗೆಲ್ಲ ದುಡ್ಡು ಮಾಡಬೇಕು ಅಂತ ಒಂದಿತ್ತಲ್ಲ, ಫ್ಯಾನ್ಸಿ ಸ್ಟೋರ್ ಮಾಡಿದೆ. ಅದಾದಮೇಲೆ ಏನಾಯಿತು ಅಂದರೆ ನನಗೆ ಯೋಗ ಎಲ್ಲ ಕಂಟಿನ್ಯೂ ಆಗ್ತಾಯಿತ್ತು. ಅಲ್ಲಿ ನನಗೆ ಒಬ್ಬರು ತಾಂತ್ರಿಕ ಗುರುಗಳ ಪರಿಚಯ ಆಯಿತು. ಅಲ್ಲಿ ಅಂದರೆ ನಮ್ಮ ಗುರುಗಳು, ನಮ್ಮ ಯೋಗ ಗುರುಗಳ ಮೂಲಕ. ಅವ್ರು ಏನು ಮಾಡಿದ್ರು, ನೀವು ಅವ್ರ ಹತ್ರ ಹೋಗು, ಅವ್ರು ಸಾಧಾರಣ ಹೊರಗೆ ಬರಲ್ಲ, ಅವರ ನಮ್ಮ ಯೋಗ ಗುರುಗಳ ಒಬ್ಬರು ಆಪ್ತ ಇವರಿದ್ರು, ಭಕ್ತರು, ಮಾನೆ ಅಂತ ಬರುತ್ತವ್ರೆ ಎಂದು, ಅವ್ರ ಮನೇಲಿ ಇರ್ತಾರೆ, ಅಲ್ಲೋಗಿ ಮೀಟ್ ಮಾಡು ಅಂದರು. ಸರಿ ಅಂತ.
ತಾಂತ್ರಿಕ ಅಂದ್ರೆ ಏನು? ತಾಂತ್ರಿಕ ಅಂದ್ರೆ ಏನು?
ತಾಂತ್ರಿಕ ಅಂದ್ರೆ ನೋಡಿ, ಇವಾಗ ನಮ್ಮಲ್ಲಿ ಏನಾಗಿದೆ, ಮೊದಲು ಒಂದು ವೈದಿಕ ಪದ್ಧತಿ ಎಲ್ಲರಿಗೂ ಗೊತ್ತು, ವೈದಿಕವಾಗಿ ಬಂದಿರೋದು ಎಲ್ಲ ಋಗ್ವೇದ ಸಾಮವೇದ ಎಲ್ಲ ಬಂದು ಅದರದ್ದೊಂದು ಯಾವ್ಯಾವ ರೀತಿ ಪ್ರಭೇದಗಳಿದ್ದಾವೆ, ಉಪನಿಷತ್ತು ಎಲ್ಲ ಒಂದು ಒಂದು ಥರ ಸಾಗೋಗುತ್ತೆ. ಅದಕ್ಕಿಂತ ಮುಂಚೆ ನಮ್ಮ ದೇಶದಲ್ಲಿ ಇದ್ದಿದ್ದು ವೈದಿಕ ಪರಂಪರೆ ಪ್ರಾರಂಭ ಮುಂಚೆ ತಾಂತ್ರಿಕ ಪರಂಪರೆ ಸ್ವಲ್ಪ ಕ್ರೂಡ್ ಅಂತ ಕರಿಬೋದೇನೋ, ಅದೆಲ್ಲ ಒಂಥರ ಸಿಸ್ಟಮ್ಯಾಟಿಕ್ ಹೋದ. ಕ್ರೂಡ್ ಆದರೂ ಕೂಡ ಅದರಲ್ಲಿ ಶಕ್ತಿ ಸತ್ವ ಜಾಸ್ತಿ ಇದೆ. ಆಮೇಲೆ
ಮಾಟ ಮಂತ್ರ, ಮಾಟ ಮಂತ್ರ.
ಆ ಮಾಟ ಮಂತ್ರ ನೋಡಿ, ತಂತ್ರದಲ್ಲಿ ಎರಡು ಥರ ಬರುತ್ತೆ, ಒಂದು ದಕ್ಷಿಣ ಮಾರ್ಗ, ಒಂದು ವಾಮ ಮಾರ್ಗ ಅಂತ. ಈ ವಾಮ ಮಾರ್ಗದಲ್ಲಿ ನೀವು ಹೇಳಿದ ಮಾಟ ಮಂತ್ರ ಇವೆಲ್ಲ ಬರ್ತವೆ. ಅದೇ ಥರ ನೋಡೋಕೋರೆ ವೇದದಲ್ಲೂ ಅಥರ್ವಣ ವೇದದಲ್ಲಿ ಬರುತ್ತಿವೆಲ್ಲ, ಅಥರ್ವಣ ವೇದದಲ್ಲಿ ಇವೆಲ್ಲ ವಿಷಯಗಳು ಬರ್ತವೆ, ವಶೀಕರಣ ಆ ಥರದ್ದು ಈ ಥರದ್ದೆಲ್ಲ ಬರ್ತವೆ. ಆದರೆ ತಂತ್ರ ಅಂದ ತಕ್ಷಣ ಬಹಳ ಜನ ಭಯ ಪಡೋದೇನೋ ಮಾಟ ಮಂತ್ರ, ಸ್ಮಶಾನಕ್ಕೆ ಹೋಗ್ಬೇಕಂತೆ, ಹಿಂಗಂತೆ ಹಂಗಂತೆ ಅಂತೆಲ್ಲ ಬರುತ್ತೆ. ಬಟ್ ದಕ್ಷಿಣ ಮಾರ್ಗ ಏನಂದರೆ ಅದು ಒಂದು ದೇವರಿಗೆ ಸರೆಂಡರ್ ಆಗೋದು, ದೇವ್ರಿಗೆ ನಾವು ಶರಣಾಗ್ಬಿಡೋದು ಟೋಟಲಿ.
ಆಗಿ ಅದರಲ್ಲಿ ಒಂದಷ್ಟೆಲ್ಲ ಕಟ್ಟುಪಾಡುಗಳಿದೆ. ಅದರ ಪ್ರಕಾರ ಆ ದೇವರ ಒಂದು ಗ್ರೇಸ್ ಅಂತ ಏನಂತೀವಿ, ಕರುಣೆ ಅಥವಾ ಅವರ ಒಂದು ಪ್ರಭಾವಳಿನ ನಾವು ಹೊಂದ್ಕೊಳ್ಳೋದು, ಇದು ಒಂದು ಕ್ರಮ. ಅಲ್ಲಿ ಶಿವನೇ ಅದಕ್ಕೆ ಮುಖ್ಯವಾದ ದೇವತೆ. ಶಿವ ಪಾರ್ವತಿಗೆ ಹೇಳ್ಕೊಟ್ಟಂಥ ವಿದ್ಯೆನೇ ತಂತ್ರವಿದ್ಯೆ ಅಂತ ಬಂದ್ಬಿಡುತ್ತೆ ಮುಂದೆ. ಸೊ ಯಾವುದೇ ತಂತ್ರವಿದ್ಯೆಗೆ ಬಾಸ್ ಬಂದು ಶಿವ. ಸೊ ಈ ಥರ ಇದೆ. ಸೊ ನಾನು ದಕ್ಷಿಣ ಮಾರ್ಗದ ಕಡೆ ಒಲವು ತೋರಿಸಿದೆ. ಆದರೆ ವಾಮ ಮಾರ್ಗದ ಕೆಲವು ವಿಷಯಗಳು ಹೇಳೇ ಹೇಳ್ತಾರೆ. ಆವಾಗ ಕೆಲವು ನಿಯಮಗಳು ನಾವು ಪಾಲಿಸಲೇಬೇಕಾಗತ್ತೆ. ನಮ್ಮನ್ನು ಅವಧೂತ ಮಾಡಬೇಕು. ಅವಧೂತ ಅಂದರೆ ಏನಕ್ಕೂ ಕೇರ್ ಮಾಡೋದವನು ಅಂತ ಆ ಥರದ್ದು ಒಂದು ಸ್ಥಿತಿಗೆ ತರಬೇಕು. ಆಚಾರ್ಯ, ಅವಧೂತ ಅಂತ ಬೇರೆ ಬೇರೆ ಘಟ್ಟಗಳಿದೆ ಅದರಲ್ಲಿ. ಸೊ ಅವಧೂತ ಮಾಡ್ಬೇಕಾದ್ರೆ ನಾವು ಹೆದರಬಾರ್ದು, ಕೇರ್ ಮಾಡಬಾರ್ದು ಅನ್ನುವಾಗ ಏನು ಮಾಡ್ತಾರೆ, ಸ್ಮಶಾನದಲ್ಲಿ ಹೋಗಿ ಮಲಗು ಅಂತಾರೆ. ನನಗೆ ಮೊದಲು ಮೊದಲೆಲ್ಲ ಆವಾಗ ಎಷ್ಟು ನನಗೆ ಸುಮಾರು ನನ್ನ ಇದಾಗಿತ್ತು, PUC ಆಗಿತ್ತು 82ರ ನಂತರನೇ, 83 ಅನೌನ್ಸರು ಆಗಿ ಅದನ್ನು ಬಿಟ್ಟು ಹೋಗಿದ್ದೆ ನಾನು. ಆವಾಗ ಏನಪ್ಪ ಅಂದರೆ ಸ್ಮಶಾನಕ್ಕೆ ಹೋಗಿ ಮಲಗಬೇಕು. ಈಗ ನಮ್ಮೂರಲ್ಲಿ ಆ ಸ್ಮಶಾನ ಎಲ್ಲ ಸ್ವಲ್ಪ ಸಾಫಿಸ್ಟಿಕೇಟೆಡ್ ಆಗಿದೆ, ಅಂದರೆ ಸ್ವಲ್ಪ ನೀಟಾಗಿ ಕ್ಲೀನ್. ಆವಾಗ ಒಂಥರ ಪಾಳು ಬಿದ್ದ ಥರ ಇರೋದು. ಆದರೆ ನನಗೇನು ಭಯ ಇತ್ತು ಅಂದರೆ, ನನಗೆ ದೆವ್ವ, ಪೀಡೆ, ಪಿಶಾಚಿ, ಭೂತ ಗೀತ ಇದು ಯಾವ ಭಯನೂ ಇಲ್ಲ. ಹಾವು ಚೇಳುಗಳ ಭಯ ಇತ್ತು.
ಅಲ್ಲ, ಎಷ್ಟು ಸತಿ ಮಲಗಿರೋದಲ್ಲಿ?
ಅಲ್ಲೋಗಿ ಅಲ್ಲಿ ನಮಗೆ ಅವರು ಒಂದು 10 ದಿವಸ ಕಂಟಿನ್ಯೂಸ್ ಆಗಿ ನಾನು ಹೋಗಿ ಮಲ್ಕೋಬೇಕಲ್ಲಿ ಆ ಸ್ಮಶಾನದಲ್ಲಿ.
ಎಲ್ಲಿ? ಗೋರಿ ಮೇಲೆ?
ಗೋರಿ ಮೇಲೆ ಅಂತಿಲ್ಲ, ಸ್ಮಶಾನಕ್ಕೆ ಹೋಗಿ ಮಲಗಬೇಕು. ಅಲ್ಲೇನೋ ಹುಲ್ಲುಗಿಲ್ಲೆಲ್ಲ ಸೇರಿಸ್ಬಿಟ್ಟು ನಾನು ಸ್ವಲ್ಪ ಎಲ್ಲ ಮೆತ್ತಗೆ ಮಾಡಿಕೊಂಡು ಅಲ್ಲೇ ಒಂದು ಇದರಲ್ಲಿ ಮಲ್ಕೋತಾ ಇದ್ದೆ ಮರದ ನೆರಳಲ್ಲಿ. ಬಟ್ the thing is, ಆ ಗೋರಿದೆಲ್ಲ ಅದೇ, ಅದು ಮುಂದಕ್ಕೆ ಬೇರೆ ವಿಷಯಕ್ಕೆ ಬೇಕಾದ್ರೆ ಬರುತ್ತೆ ಅದು ಮುಂದೆ. ಬಟ್ ಈಗ ಫಸ್ಟ್ ಏನಂದ್ರೆ ನಾನು ಹೆದರಬಾರ್ದು ಅಂತ ಆ ಥರ ಮಾಡುವಾಗ ಏನಾಯಿತು, ನಾನು ಅಲ್ಲಿ ಹೋಗಿ ಆರಾಮಾಗಿ ಮಲಗಿದೆ. ಫಸ್ಟ್ ಡೇ ಸ್ವಲ್ಪ ಭಯ ಆಯ್ತು, ಏನಾದ್ರು ಹಾವು ಗೀವು ಬರುತ್ತೇನೋ, ಸೌಂಡ್ ಆದರೆ ಸ್ವಲ್ಪ ಹಿಂಗೆ ಕಣ್ಬಿಟ್ಟು ನೋಡ್ತಾ ಇದ್ದೇನೋ ಬಂತ, ಆ ಥರ ಇತ್ತು. ಯಾಕಂದ್ರೆ ಅವಾಗ ಸ್ವಲ್ಪ ಪಾಳು ಬಿದ್ದಂಗೆ ಇತ್ತದು. ಅದೆಲ್ಲ ಆಯಿತು. ಆಮೇಲೆ ಒಂದು 2 ದಿವಸ ನನಗೆ ಗೊತ್ತಾಯ್ತು ಯಾವುದು ಬರಲ್ಲ, ಏನೂ ಆಗಲ್ಲ, ನಾನು ಸುಮ್ಮನೆ ಇದ್ಕೊಂಡಿದ್ದೀನಿ. ನಾನು ನೆಮ್ಮದಿಯಾಗಿ ನಿದ್ದೆ ಮಾಡುವಷ್ಟು ಮಟ್ಟಿಗೆ ಅದು ನನಗೆ ಅಭ್ಯಾಸ ಆಯಿತು. ಅಲ್ಲಿಂದ ಮುಂದೆ ಇವರ ಸಾಧನೆಗಳು ಕೂಡ ತುಂಬ ದೊಡ್ಡ.
ಅಲ್ಲ, ಮಲಗೋದು ಎಲ್ಲಿ ಮಲಗ್ತಾ ಇದ್ವಿ? ಗೋರಿ ಮೇಲೆ?
ಗೋರಿ ಮೇಲಲ್ಲ, ಪಕ್ಕದಲ್ಲೇ ಅಲ್ಲೆಲ್ಲ ಗೋರಿಗಳಿರ್ತವೆ.
ಗೋರಿ ಪಕ್ಕದಲ್ಲಿ.
ಗೋರಿ ಪಕ್ಕದಲ್ಲಿ ಈ ಕಡೆ ಆ ಕಡೆ ಎಲ್ಲ ಜಾಗ ಇರುತ್ತೆ. ಆ ಜಾಗ ಇರೋ ಕಡೆ ಎಲ್ಲ ಹೋಗ್ಬಿಟ್ಟು ಆರಾಮಾಗಿ ಮಲ್ಕೋತಾ ಇದ್ದೆ. ಈ ಎಲೆ ಗಿಲೆ ಹಾಕ್ಕೊಂಡು ಅಲ್ಲಿರೋ ಒಂದಷ್ಟೆಲ್ಲ ಹುಲ್ಲು ಗಿಲ್ಲು ಎಲ್ಲ ಕಿತ್ಕೊಂಡು ಸ್ವಲ್ಪ ಬೆಡ್ ಥರ ಒಂದು ಸ್ವಲ್ಪ ಮೆತ್ತಗೆ ಮಾಡಿ ಮಲ್ಕೊಳ್ಳೋದು, ಈ ಥರ ಇತ್ತದು. ಅದು ಒಂದು ವಿಧ.
ಸ್ಮಶಾನದಲ್ಲಿ ಹೋಗಿ ಮಲ್ಕೊಳ್ತೀವಿ ಅಂದಾಗ, ಒಂದು 10 ದಿವಸ ಇದ್ದಾಗ ಆ ಸ್ಮಶಾನದಲ್ಲಾದ ಅನುಭವಗಳೇನು?
ಏನೂ ಇಲ್ಲ, ನಾನು ಹೇಳಿದಲ್ಲ, ಇದು ತುಂಬ ಇದಲ್ಲ, ಅದೆಲ್ಲೋ ಒಂದು ಕಡೆ ದೂರದಲ್ಲಿ ಒಂದು ಹೊಗೆ ಗೀಗೆ ಬರೋದು ಏನಾದ್ರು ಇದ್ದರೆ, ಏನೂ ಇಲ್ದಿದ್ರೆ ಏನೂ ಇಲ್ಲ, ತಣ್ಣಗಿರೋದು ಸ್ಮಶಾನ, ಅದ್ರಲ್ಲಿ ಏನೂ ಇದೆಲ್ಲ. ಬಟ್ ನನಗೆ ಭಯ ಅನ್ನೋದಿದ್ರೆ ನಾನು ಅಲ್ಲಿ ಇಲ್ಲಿ ಎಲ್ಲ ಹಿಂಗೆ ಗಮನಿಸ್ತೇನೆ. ನಾನು ನೆಮ್ಮದಿಯಾಗಿ ನಿದ್ದೆ ಹೋಗ್ಬಿಟ್ಟೆ. ಒಂದೇ ಹೇಳಿದ್ನಲ್ಲ, ಒಂದು ದಿವಸ 2 ದಿವಸ ಸ್ವಲ್ಪ ಕಿರಿಕಿರಿ ಆಯಿತು, ಅದು ಇದು ಇದು ಹೂವು ಹಾವು ಗೀವು ಅಂತ ಇದೆಲ್ಲ ಮುಗಿದ ಮೇಲೆ ಒಂದ್ಸಲ ಅದು ಒಂದು ಭಯ ಬಿಟ್ಟು ಹೋದ್ಮೇಲೆ ಆರಾಮಾಗಿ ಮಲಗಿದೆ. ಯಾವುದೇ ಅನುಭವ ಇಲ್ಲ, ಸೌಂಡ್ ಬರುತ್ತೇನೋ ಅದು ಇದು ಅಂತೆಲ್ಲ ಗಮನಿಸಿದೆ, ಏನೂ ಬರಲಿಲ್ಲ ಸೌಂಡು. ಇದು ಒಂದೇನು ಗೊತ್ತಾ, ಇದೊಂದು ವಿಷಯ ಹೇಳ್ಬಿಡ್ತೀನಿ. ನಾನು ಯಾವಾಗಲೂ ಒಂದೊಂದ್ಸಲ ಹೇಳ್ತೀನಿ ಕೆಲವರು ಮಾತಾಡುವಾಗ, ನೋಡಪ್ಪ, ದೆವ್ವ ಭೂತ ಇದೆಲ್ಲ ಒಂದು ಭ್ರಮೆ.
ಯಾಕಂದರೆ ಈಗ ಎಲ್ಲವೂ ನೋಡಿ, ಈಗ ನಾನು ಸ್ಮಶಾನದ ಹತ್ರ ಹೋಗಿದ್ರೆ ನನಗೆ ದೆವ್ವ ಕಾಣುತ್ತೆ ಅನ್ನೋ ನಂಬಿಕೆ ನನಗೆ ಗಟ್ಟಿಯಾಗಿದ್ರೆ ನನಗೆ ಕಾಣುತ್ತೆ, ನಿಮ್ಮ ಮನಸ್ಸು ಅದನ್ನು ತೋರಿಸುತ್ತೆ. ನಾನು ಹಾಂಟೆಡ್ ಹೌಸ್ಗೆಲ್ಲ ಹೋಗಿದ್ದೀನಿ. ಏನು ಇದು ಅವಾಗೆಲ್ಲ ವಾಕ್ಮ್ಯಾನ್ಗಳೆಲ್ಲ ತೊಗೊಂಡು, ಕ್ಯಾಮ್ರಾ ಎಲ್ಲ ತೊಗೊಂಡು, ಏನಾದ್ರು ಇದ್ದರೆ ಒಂದು ಚೇರೆಲ್ಲ ಹಾಕಿ ಆ ದೆವ್ವನ ಕೂರಿಸ್ಬಿಟ್ಟು ಮಾತಾಡಬೇಕು, ಬಂದರೆ ನೋಡೋಣ, ಅದು ಎಲ್ಲಿಂದ ಬರುತ್ತೆ ನೋಡಲೇಬೇಕು ನನಗೆ ಅಂದರೆ ಬರೋದೇ ಇಲ್ಲ. ಅವು ಹೆದರ್ಕೊಂಡು ಹೋದವ್ರಿಗೆ ಹೇಳ್ತಾ ಇಲ್ಲ, ರಾತ್ರಿಯಲ್ಲಿ ಹಾವು ಹಗ್ಗ ನೋಡಿದ್ರು ಹಾವು ಅನ್ಕೋತಾರಲ್ಲ, ಹಂಗೆ ಅವ್ರಿಗೆ ಏನು ಶಬ್ದ ಆದ್ರೂ ಅದ್ರದ್ದೇ, ಅಯ್ಯೋ ಅಲ್ಲೇನೋ ಬರ್ತಾ ಇದೆ. ಈ ಭ್ರಮೆನ ಸೃಷ್ಟಿಸೋ ಶಕ್ತಿ ಮನಸ್ಸಿಗಿದೆ, ಅದು ಜ್ಞಾಪಕ ಇಟ್ಕೊಳ್ಳಿ. ಇದರಲ್ಲಿ ನನಗೆ ಒಬ್ಬರು ಪ್ರಶ್ನೆ ಮಾಡಿದ್ರು ಅವಾಗ, ದೇವರು ಭ್ರಮೆ ಅಲ್ವಾ ಹಂಗಾರೆ, ದೆವ್ವ ಭ್ರಮೆ ಅಂತ ಕರಿತೀರಾ, ಓಕೆ, ಅದೇನೋ ಕಣ್ಣು ಕಾಣಿಸ್ತು ಇದು ಅಂತ. ದೇವರು ಕೂಡ ಕಣ್ಣು ಕಾಣಿಸ್ತಲ್ಲ, ಅವ್ರು ನೋಡಿದೆ ನಾನು ಅಂತಾರಲ್ಲ, ಈಗ ನಾನು ನೋಡಿದ್ದೀನಿ, ನಾನು ನೋಡಿದೆ ಅಂತಲ್ಲ, ಅದು ನಿಮ್ಮ ಭ್ರಮೆ ಇರ್ಬೋದಲ್ವಾ ಅಂತ. ಇರ್ಬೋದು, ನಾನು ಅಲ್ಲ ಅನ್ನಲ್ಲ. ಬಟ್ ಇಲ್ಲಿ ಒಂದು ವ್ಯತ್ಯಾಸ ತಿಳ್ಕೊಬೇಕು ನೀವು. ಒಂದು ಈ ದೆವ್ವ ಭೂತ ಪೀಡೆ ಪಿಶಾಚಿ ಎಲ್ಲ ನಮ್ಮ ನೆಗೆಟಿವ್ ಭ್ರಮೆ. ಇದನ್ನು ಒಂದೇನಂದರೆ ಹ್ಯಾಲುಸಿನೇಷನ್, ನನಗೆ ಒಂಥರ ಬ್ಯಾಡ್ದಿರೋದು ಇದು, ಆದರೂ ನನಗೆ ಬರ್ತಾ ಇದೆ ಅನ್ನೋದಿದೆಯಲ್ಲ, ಈ ಭ್ರಮೆ ನನಗೆ ಬೇಡ, ನೆಗೆಟಿವ್. ಅದೇನೆ ನನಗೆ ದೇವ್ರನ್ನ ನೋಡಬೇಕು, ಅವನ ಬಗ್ಗೆ ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀವಿ, ದೆವ್ವಗಳ ಬಗ್ಗೆ ನೆಗೆಟಿವ್ ಆಗಿ ಯೋಚನೆ ಮಾಡ್ತೀವಿ.
ಅಮಾವಾಸ್ಯೆ ದಿವಸ
ಯಾವ ದಿವಸ ಆದರೂ ಒಂದೇ, ಏನೂ ಇಲ್ಲ, ದಿನಗಳಿಗೆ ಸಂಬಂಧನೇ ಇಲ್ಲ. ಅಮಾವಾಸ್ಯೆ ಕತ್ಲಿರೋದ್ರಿಂದ ಹೆದರ್ತಾರೆ ಅಂತ ಅಮಾವಾಸ್ಯೆ ದಿವಸ ಹೋಗಿ ಮಾಡುವಂತಾರೆ, ಅಮಾವಾಸ್ಯೆ ದಿವಸನೂ ಇದ್ದೆ ನಾನಲ್ಲಿ, ಏನೂ ಆಗಲ್ಲ. ಇದು ಏನಾಗುತ್ತೆ ಅಂದರೆ, ನಾನು ಹೇಳಿದ್ರೆ ಹೇಳ್ತಾರೆ, ಇದಕ್ಕೆಲ್ಲ ಯಾವ ಪುರಾವೆಗಳು ಇಲ್ಲ.
ನಾಯಿ ಬೊಗಳೋದು ಅವು ಇವು ಅಂತೆಲ್ಲ ಹೇಳ್ತಾರಲ್ಲ,
ಅವರು ಈಗ ನೋಡಿ, ಒಬ್ಬನ ಕಾಣಿಸುತ್ತೆ, ಇನ್ನೊಬ್ಬನಿಗೆ ಯಾಕೆ ಕಾಣಿಸಲ್ಲ? ಅದಿದ್ರೆ ಅಲ್ಲಿ ಇಬ್ರಿಗೂ ಕಾಣಿಸ್ಬೇಕು, ಇಬ್ರು ಹೋಗಿರ್ತಾರೆ. ನಾನು ನೋಡಿದೆ ಸರ್, ನನಗೇನು ಕಾಣಲಿಲ್ಲ ಸರ್ ಅಂದರೆ, ಸಿ the thing is, ಅದೇ ನನ್ನ ನಂಬಿಕೆಯ ಶಕ್ತಿ, ಅದು ನಮ್ಮ ನಂಬಿಕೆಯ ಶಕ್ತಿ. ಅದು ನೆಗೆಟಿವ್ ಆಗ್ಬೋದು, ಪಾಸಿಟಿವ್ ಆಗ್ಬೋದು. ದೇವರು ಅಂದಾಗ ನೋಡಿ, ನಾವು ದೆವ್ವ ಅಂದರೆ ಅಯ್ಯೋ ಪೀಡೆ ನನ್ನ ಕಾಡುತ್ತೆ, ನಮ್ಮನೆ ಬೆಂಕಿ ಹಾಕುತ್ತೇನೋ, ನನಗೆ ಕುತ್ತಿಗೆ ಇಸ್ಕುತ್ತೆ ಏನೋ ಅಂದ್ಕೊಂಡು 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 ನಾವು ಬರೀ ನೆಗೆಟಿವ್ ಇರ್ತೀವಿ. ಆದ್ದರಿಂದ ಈ ಭ್ರಮೆಗಿಂತ ದೇವರು ಭ್ರಮೆನೇ ಆಗಿರಲಿ, ಬಟ್ ನಾವು ದೇವರು ಅಂದರೆ ಕರುಣಾಮಯಿ, ಶಾಂತಮೂರ್ತಿ, ನನಗೆ ಒಂದು ಒಳ್ಳೆ ಇದನ್ನು ಕೊಡ್ತಾನೆ, ಜೀವನನ ಕೊಡ್ತಾನೆ, ನನ್ನಪ್ಪ, ನನ್ನ ತಂದೆ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು ಅಂತೀವಿ, ನೀನೇ ಕಣಪ್ಪ ಅಂದಾಗ ನನಗೆ ಹಿಡ್ಕೊಳಕ್ಕೆ ಒಂದು ಸಿಕ್ತು. ಜೊತೆಲಿ ಆ ಪಾಸಿಟಿವ್ ಫೀಲಿಂಗ್ ನಿಮಗೆ ನೀವು ಕೇಳಿದ್ದನ್ನು ಕೊಡ್ತಾ ಹೋಗುತ್ತೆ. ಈಗ ಯಾವುದೇ ಮನುಷ್ಯ ದೇವ್ರು ನಂಬದೇ ಬೇಡ ಬಿಡಿ, ಅಕಸ್ಮಾತು ಅದು ಯಾವುದು ಅದು ಇಲ್ವೇ ಇಲ್ಲ ಅಂತಲೇ ಅಂದ್ಕೊಳ್ಳಿ. ಆದರೆ ನಾನು ಜೀವನದಲ್ಲಿ ಇದು ಮಾಡಬೇಕು ಅಂತ ಅಂದ್ಕೊಂಡು ಕೂತ್ಕೊಂಡವನು ಗಟ್ಟಿಯಾಗಿ ಹತ್ಕೊಂಡ್ರೆ ಅವನು ಅದನ್ನು ಸಾಧಿಸ್ತಾನೆ. ಇದಲ್ದಲೇ ಅವರು ಕೆಲವು ಸಾಧನೆಗಳು ಅಂತ ಮಾಡುವಾಗ ಏನು ಮಾಡ್ತಾರೆ, ಒಂದು ಮಂತ್ರನ ಕೊಡ್ತಾರೆ, ಅದಕ್ಕೊಂದು ಬೀಜಾಕ್ಷರ ಸೇರಿಸ್ಕೊಡ್ತಾರೆ. ಈಗ ಓಂ ನಮಃ ಶಿವಾಯ ಅನ್ನೋದು ಪಂಚಾಕ್ಷರಿ ಮಂತ್ರ. ಅವ್ರೇನು ಮಾಡ್ತಾರೆ, ಅದಕ್ಕೆ ಅಗ್ನಿ ಮಂತ್ರನೋ ಒಂದು ಅಗ್ನಿ ಬೀಜ ಮಂತ್ರ ಅಂತಿರುತ್ತೆ, ಅದನ್ನೆಲ್ಲ ಸೇರಿಸ್ಕೊಡ್ತಾರೆ. ಅದನ್ನು ನಾನು ದಿನಕ್ಕೆ 10,000 ಮಾಡಬೇಕು, 10,000 ಸಲ ಜಪಿಸ್ಬೇಕು ಅಂತ 3 ಗಂಟೆಗೆ ಹೇಳ್ಬೇಕು. ನೋಡಿ, ಎಲ್ಲ ಕಠಿಣವಾದ ನಿಯಮಗಳ ಥರ ಕಾಣುತ್ತೆ, ಬಟ್ ಅಭ್ಯಾಸ ಆದರೆ ಅದೇನು ಅನ್ಸಲ್ಲ. 3 ಗಂಟೆಗೆ ಹೇಳ್ಬೇಕು, ನದಿ ಸ್ನಾನ ಮಾಡಿ ಬರಬೇಕು. ನಮ್ಮ ಗುರುಗಳು ನನ್ನ ಜೊತೆ ಇನಿಷಿಯೇಷನ್ ಕೊಡುವಾಗ ಎಲ್ಲ ಇರೋರು, ಮತ್ತವರು ಒಂಥರ ವಾಂಡರಿಂಗ್ ಮಾಂಗ್ ಥರ ಓಡಾಡ್ತಾನೇ ಇರೋರು, ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ, ಅಲ್ಲೆಲ್ಲೋ ಹೋಗೋದು, ಮತ್ತೆ ಯಾವಾಗಲೂ ಬರೋದು.
ಯಾರದು?
ಅವರು ಸಿದ್ಧ ಗುರುಗಳು ಅಂತ ಅವರು, ಅದು ಅವ್ರ ಹೆಸರು ಹೇಳಿಲ್ಲ, ಅವ್ರ ಫೋಟೋನೂ ಕೊಡೋದ್ರಲ್ಲಿ ಇಲ್ಲ, ಅವ್ರಿಗೆ ಪಬ್ಲಿಸಿಟಿನೇ ಬೇಕಾಗಿರಲಿಲ್ಲ, ಆ ಥರ ಇದ್ದರು.
ನೋಡಿದ್ದೀರಾ?
ಅಯ್ಯೋ, ನನ್ನ ಜೊತೆ ನಾನು ಕಲಿಸ್ಕೊಟ್ಟಿದ್ದೆ. ಅವರು ಕಲಿಸ್ಕೊಟ್ಟು ಮಾಡಿ ಇನಿಷಿಯೇಷನ್ ಕೊಟ್ಟು ಇದು ಮಾಡಿ ಮಾಡ್ತಿರೋ, ನಾನು ನೆಕ್ಸ್ಟ್ ಒಂದು 15 ದಿವಸ ಬಿಟ್ಟು ಬರ್ತೀನಿ, 20 ದಿವಸ ಬರ್ತೀನಿ ಅಂತ ಹೋಗ್ತಿದ್ರು. ಸೊ ಒಂದೊಂದು ಸಾಧನೆ ಅಂದರೆ 48 ದಿವಸಗಳು ಹೆಚ್ಚು ಕಮ್ಮಿ ಇರೋದು. ಸೊ ಅದರಲ್ಲಿ 10,000 ದಿನ ಮಾಡಬೇಕು, ಈ ಥರ ಒಂದು ಬೆಳಗ್ಗೆ ಎದ್ದು ಮಾಡಬೇಕು. ಇದು ಮಾಡ್ತಾ ಮೊದಲು ಕೊಡೋದೇ ಅವರು ಶಿವಂದು ಕೊಡಬೇಕಿತ್ತು. ಬಟ್ ನನಗೆ ಅಂತ ನೋಡಿ, ಅದೊಂದು ತುಂಬ ಚಂದವಾಗಿ ಹೇಳಿದ್ರು ಅವರು. ನೋಡಪ್ಪ, ದೇವರು ಅಂದರೆ ಅವನಿಗೆ ರೂಪ ಇಲ್ಲ. ನಮ್ಮ ಧರ್ಮದ ಪ್ರಕಾರ ಹೋದರೂ ಕೂಡ ಋಗ್ವೇದದಲ್ಲಿ ಹೇಳ್ತಾರೆ, ತಸ್ಯ ಪ್ರತಿಮಾ ನಾಸ್ತಿ, ಅದಕ್ಕೆ ಪ್ರತಿಮೆ ಇಲ್ಲ, ಅಂದರೆ ಅದಕ್ಕೆ ರೂಪ ಇಲ್ಲ, ಅದೊಂದು ಶಕ್ತಿ ಅಂತ ಕರೀತಾರೆ. ಬಟ್ ಶಕ್ತಿನ ನೀನು ಪ್ರೀತಿಸೋಕ್ಕಾಗಲ್ಲ, ಶಕ್ತಿಗೆ ನೀನು ಸರೆಂಡರ್ ಆಗೋಕ್ಕಾಗಲ್ಲ. ಶಕ್ತಿ ಇವಾಗ ಗಾಳಿ ಇದೆ, ಗಾಳಿನ ಹೆಂಗೆ ನೀನು ಫೀಲ್ ಮಾಡ್ತೀಯ? ತಂಪಾಗಿ ಬಿದ್ದಾಗ ಹಾಂ ಅಂತೀಯ, ಬಟ್ ನಿನಗೆ ಗಾಳಿ ಜೊತೆ ಒಂದು ಸಂಬಂಧ ಹೆಂಗೆ ಬೆಳೆಸ್ಬೇಕಂದ್ರೆ ಆವಾಗ ಈ ಭಾವವಲಯ ಅಂತ ಬೇಕಾಗುತ್ತೆ ಅಂತ. ಅವಾಗೇನು ನಿನಗೆ ಯಾರು ಇಷ್ಟ? ಮನುಷ್ಯ ಬೇಸಿಕಲಿ ಎಮೋಷ್ನಲ್, ಅವನು ಭಾವುಕ ಜೀವಿ. ನಿನಗೆ ಯಾರು ಇಷ್ಟ? ಅಪ್ಪ ಇಷ್ಟ ಅಂದರೆ ಅಪ್ಪನ ಥರ ನೋಡೋಣ ದೇವ್ರನ್ನ, ಅಮ್ಮ ಇಷ್ಟ ಅಂದರೆ ಅಮ್ಮನ ಥರ ನೋಡೋಣ, ಮಗು ಇಷ್ಟ ಅಂದರೆ ಬಾಲಕೃಷ್ಣನ ಥರ ನೋಡೋಣ, ನಿನಗೇನು ಗೆಳೆಯ ಅಂದ್ರೆ ಕೂಡ ಕೃಷ್ಣನ ಥರ ನೋಡೋದು, ಅರ್ಜುನನಿಗೆ ಗೆಳೆಯ ಅವನು. ಸೊ ದೇವರು ಬೇರೆ ಬೇರೆ ರೂಪಗಳಲ್ಲಿ ನೋಡ್ಬೋದು ಅನ್ನೋದು ಮುಂದೆ ಋಗ್ವೇದದಲ್ಲೇ ಬರುತ್ತೆ. ಏಕಂ ಸತ್ ವಿಪ್ರ ಬಹುಧಾ ವದಂತಿ ಅಂತ. ಒಂದೇ ಸತ್ಯ, ಆದರೆ ಅದನ್ನು ಬುದ್ಧಿ ಇರೋರು ಯಾವ ರೂಪದಲ್ಲಿ ಬೇಕಾದ್ರೂ ನೋಡ್ಬೋದು ಅಂತ. ಯಾಕಂದರೆ ನಾವು ಚಿಕ್ಕಂದಿನ ನೋಡಿ, ನಾವು ಅವಲಂಬಿಗಳಾಗಿ ಬೆಳಿತೀವಿ. ನಮ್ಮ ತಾಯಿ ನಮ್ಮನ್ನ ಎತ್ಕೋಬೇಕು, ನಮ್ಮನ್ನು ನಡೆಯೋದು ಕಲಿಸ್ಬೇಕು, ಒಂದು ಸೈಕಲ್ ಬಿಡ್ಬೇಕಾದ್ರೆ ಯಾರೊಬ್ಬ ಫ್ರೆಂಡ್ ಬೇಕು, ಹಿಂಗೆ ಇನ್ನೊಬ್ಬರಿಂದ ಕಲಿತಾ ಹೋಗ್ತೀವಿ. ನನಗೆ ಒಂದು ಹಿಡ್ಕೊಳ್ಳೋಕೆ ಒಬ್ಬರು ಬೇಕಾಗ್ತಾರೆ. ಸೊ ಬರೀ ಗಾಳಿ ನಿಂಗೆ ಹಿಡ್ಕೊಳ್ಳೋಕ್ಕಾಗಲ್ಲ, ಅದನ್ನು ಆ ರೂಪದಲ್ಲಿ ನೋಡಿ ತಾಯಿ ಥರ ಅಂತ ಆ ಭಾವನೆ, ಭಾವಲೋಕನೇ ಮುಖ್ಯ ಆಗುತ್ತೆ ಅಲ್ಲಿ, ಇನ್ನೇನೂ ಅಲ್ಲ. ನಿಮಗೆ ದೇವರು ಸಿಗಬೇಕು ಅಂದರೆ ಮಿಕ್ಕಿದೆಲ್ಲ ಬಿಟ್ಬಿಡಿ, ರಿಚುವಲ್ಸ್ ಎಲ್ಲ ಬಿಟ್ಬಿಡಿ. ಬೇಕಾದ್ರೆ ನನಗೆ ಗೊತ್ತಿಲ್ಲ, ನಾನು ನಮ್ಮ ನೀನು ನನಗೆ ಬೇಕಮ್ಮ, ನಾನು ನಿನಗೆ ಸಂಪೂರ್ಣವಾಗಿ ಶರಣಾಗಿ ನಿನ್ನ ಕಾಲ ಮೇಲೆ ಬಿದ್ದುಬಿಡ್ತೀನಿ, ನನಗೆ ಇನ್ನೇನು ಬೇಕಾಗಿಲ್ಲ, ನನಗೆ ಗೊತ್ತಿಲ್ಲ ಏನು, ನನಗೆ ನೀನು ನನ್ನ ಜೊತೆ ಇರಬೇಕು, ನನಗೆ ನಿನ್ನ ಕರುಣೆ ತೋರಿಸ್ಬೇಕು ಅಂತ ನೀವು ಬಲವಾಗಿ ಮಾಡಿದ್ರೆ ಒಂದು ಸಂಬಂಧ ಬೆಳೆಯುತ್ತೆ ನಿಮಗೆ. ನೋಡಿ, ಒಂದು ಸಣ್ಣ ಬೆಕ್ಕು ಜೊತೆ ಕೂಡ ನೀವು ಸ್ವಲ್ಪ ಅದನ್ನು ಮುದ್ದಾಡಿದ್ರೆ ನಿಮ್ಗೆ ಒಂದು ಸಂಬಂಧ ಬೆಳೆಯುತ್ತೆ. ಹಾಗೆ ಒಂದು ಬೃಹತ್ ಶಕ್ತಿ ಅಂತ ಏನು ಕರಿತೀವಿ, ಸುಪ್ರೀಂ ಪವರ್ ಅಂತ, ಈ ನೇಚರ್ ಶಕ್ತಿನೇ ನಮ್ಗೆ ಅರ್ಥ ಆಗಲ್ಲ. ಗಾಳಿ ಇವಾಗ ಇರುತ್ತೆ, ನಾಳೆ ಇರಲ್ಲ, ಇನ್ನೊಂದ್ಸಲ ತಂಪಾಗಿರುತ್ತೆ, ಇನ್ನೊಂದ್ಸಲ ಉರಿತಾ ಇರುತ್ತೆ, ಇನ್ನೊಂದು ಕಡೆ ಸುಂಟ್ರ ಗಾಳಿ ಬಂದು ಕಾರ್ನೇ ಎತ್ತೋಗುತ್ತೆ, ಧೂಳು ಎಬ್ಬಿಸ್ಬಿಡುತ್ತೆ, ಶಾಂತವಾಗಿರೋ ಸಮುದ್ರ ಸುನಾಮಿ ಆಗುತ್ತೆ. ನಮ್ಗೆ ಇದ್ರ ಶಕ್ತಿಗಳ ಅರಿವೇ ಇಲ್ಲ. ಇದೆಲ್ಲವನ್ನು ಮೀರಿದ ಒಂದು ದೊಡ್ಡ ಶಕ್ತಿ. ಯಾಕಂದರೆ ನನಗೊಂದು ಜೀವ ಇದೆ, ನಾನು ಮಾತಾಡ್ತಾ ಇದ್ದೀನಿ, ನನ್ನ ಕೈ ಎತ್ತಬೇಕು ಅಂದ್ರೆ ಎತ್ತಿದ್ದೀನಿ, ನಾನು ಸತ್ತ ಮೇಲೆ ಇದನ್ನು ಹೆಣ ಅಂತ ಕರೀತಾರೆ. ಆವಾಗ ಎಲ್ಲ ಕಣ್ಣು ವರ್ಕ್ ಮಾಡ್ತಾ ಇರಲಿ, ಕಿಡ್ನಿ ವರ್ಕ್ ಮಾಡ್ತಾ ಇರಲಿ, ಲಿವರ್ ವರ್ಕ್ ಮಾಡೋ ವರ್ಕಿಂಗ್ ಕಂಡೀಷನ್ ಇರಲಿ, ಜೀವ ಅನ್ನೋದಿಲ್ಲ ಅಂದಮೇಲೆ ಇದು ಯಾವುದಕ್ಕೂ ಬೆಲೆ ಇಲ್ಲ ನನಗೆ. ಇನ್ನೊಬ್ಬರು ಕೊಡ್ಬೋದು ಅದನ್ನ, ಇನ್ನೊಬ್ರು ಯೂಸ್ ಮಾಡೋದು ಎಷ್ಟೋ ಅವಧಿ ಒಳಗೆ ಅದನ್ನು ಕೊಡ್ಬೋದು, ಬಟ್ ನನಗೆ ಅದು ಉಪಯೋಗಕ್ಕೆ ಬರಲ್ಲ. ಒಂದು ಹೊಸ ಕಾರು ಪೆಟ್ರೋಲ್ ಇಲ್ಲ ಅಂದ್ರೆ ಏನು ಪ್ರಯೋಜನ, ಓಡ್ಸೋಕ್ಕಾಗಲ್ಲ. ಆ ಥರ ನಂದು ಎಲ್ಲವೂ ನಿಂತು ಹೋಗ್ಬಿಡುತ್ತೆ ಶಕ್ತಿ. ಸೊ ಈ ಶಕ್ತಿ ಎಲ್ಲಿಂದ ಬಂತು ಅಂತ ಯೋಚನೆ ಮಾಡಿದ್ರೆ ನಿನ್ನ ಸುಪ್ರೀಂ ಪವರ್ ಅಂದು ಅರ್ಥ ಆಗ್ಬೋದು ನಿನಗೆ ಅಂತ. ಈ ಶಕ್ತಿಗೂ ಪ್ರಕೃತಿಗೂ ಒಂದು ನಂಟಿದೆ ನೋಡಿ. ಇವಾಗ ನಾವು ಗಾಳಿ ಇಲ್ಲದೆ ಬದುಕೋಕ್ಕಾಗಲ್ಲ, ನೀರಿಲ್ಲದೆ ಬದುಕೋಕ್ಕಾಗಲ್ಲ, ಬೆಂಕಿ ಇಲ್ಲದೆ ಬದುಕೋಕ್ಕಾಗಲ್ಲ, ಸಸ್ಯಗಳು, ಇಲ್ಲಿರೋ ಪ್ರಾಣಿಗಳು, ಏನು ವೆಜ್ಜು ನಾನ್ ವೆಜ್ ಎಲ್ಲರಿಗೂ ಈ ಭೂಮಿ ಧಾರಾಳವಾಗಿ ಯಥೇಚ್ಛವಾಗಿ ಕೊಟ್ಟಿದೆ.
ಅಲ್ಲ, ಇದನ್ನೆಲ್ಲ ತಿಳ್ಕೊಳ್ತಾನೆ ಹೋಗಿದ್ದ?
ಅಲ್ಲಲ್ಲ, ಕಾಲೇಜ್ಗೆ ಹೋಗಿದ್ದು, ಕಾಲೇಜ್ ಮುಗಿದ್ಮೇಲೆ ನಾನು ಹೇಳಿದ್ನಲ್ಲ, ಕಾಲೇಜ್ ಮುಗಿದ್ಮೇಲೆ ಸೀರಿಯಲ್ ಎಲ್ಲ ಮಾಡ್ತಾಯಿದ್ದೆ, ಕೆಲಸಕ್ಕೆಲ್ಲ ಹೋದೆ, ಅದು ಪಾರ್ಟ್ ಟೈಮ್ ಕೆಲಸಕ್ಕೆಲ್ಲ. ಆಮೇಲೆ ಫ್ಯಾನ್ಸಿ ಸ್ಟೋರ್ ಅದೆಲ್ಲ ಮಾರ್ಬಿಟ್ಟು ಹೊರಟೋದೆ ಇದಕ್ಕೆ, ಈ ಕಲಿಯೋಕ್ಕೆ.
ಇದನ್ನ ಕಲಿಯೋಕ್ಕೋಸ್ಕರ ಎಲ್ಲ ಮಾಡ್ಬಿಟ್ಟು ಬಂದಿದ್ದು.
ಹೌದು, ಮಾರ್ಬಿಟ್ಟು ಹೋದೆ. ಯಾಕಂದ್ರೆ ಅವ್ರು ಹೇಳ್ಬಿಟ್ರು, ಇದೆಲ್ಲ ಪಾರ್ಟ್ ಟೈಮ್ ಕೆಲಸ ಅಲ್ಲಪ್ಪ. ನಾನು ಹೇಳಿದೆ, ಸರ್ 1 or 2 hours ನಾನು ಬೇಕಾದ್ರೆ ಇದಕ್ಕೋಸ್ಕರ ಸ್ಪೆಂಡ್ ಮಾಡ್ತೀನಿ ಡೈಲಿ, ನಾನು ಕಲಿಬೋದು ಅಂತ. ಹಂಗೆ ಆಗೋದಿಲ್ಲ ಅಂದರು. ನಾನು ಸ್ವಲ್ಪ ಸ್ಕೋಪ್ ತಗೊಳಕ್ಕೆ ಹೇಳಿದೆ, ಅದೇ ಸೀರಿಯಲ್ ಎಲ್ಲ ಮಾಡ್ತೀನಿ, ನಾನು ಅನೌನ್ಸರ್ ಆಗಿದ್ದೀನಿ, ಹಿಂಗೆ ಹೇಗೆ ನನ್ನ ಅಂಗಡಿ ಇದೆ ಅಂತ. ಓ, ನಿನ್ನ ಕೈಲಿ ಆಗಲ್ಲ. ನಾನು ಅಂದ್ಕೊಂಡಿದ್ದು ಇವೆಲ್ಲ ಹೇಳಿದ್ರು ಹೌದಾ ಅಂತಾರೆ ಅಂತ. ನಿನ್ನ ಕೈಲಿ ಆಗಲ್ಲ, ನೀನೆಲ್ಲ ಬಿಟ್ಟು ಬರೋಕ್ಕೆ ರೆಡಿ ಇದೆಯಾ ಅಂತ. ಬರ್ತೀನಿ ಅಂದೆ. ಆಮೇಲೆ ಅಲ್ಲೊಂದು ಕ್ಷೇಮ ಸಮಾಚಾರ ಅಂತ ಒಂದು ಲೋಕಲ್ ಇದ್ದಿತ್ತು ಪೇಪರು, ಬನಶಂಕರಿ ಸೆಕೆಂಡ್ ಸ್ಟೇಜಲ್ಲಿ ಇದ್ದಿದ್ದು ನಂದು ಫ್ಯಾನ್ಸಿ ಸ್ಟೋರು.
ಎಲ್ಲಿ ಇದಾಗಿದ್ದು?
ಅವ ವೆಂಕಟೇಶ್ವರ ದೇವಸ್ಥಾನ ಎಲ್ಲ ಅದು ಕೆಳಗಡೆ ಇತ್ತು. ಅಲ್ಲಿ ಇದು ದೇವಗಿರಿ. ಅಲ್ಲಿ ಏನು ಮಾಡಿದೆ ನಾನು, ಆ ಕ್ಷೇಮ ಸಮಾಚಾರ ಒಂದು ಆ್ಯಡ್ ಹಾಕಿದೆ, ಫಾರ್ ಸೇಲ್ ಅಂತ ಅಂಗಡಿ. ಸರ್, ಅದಾದಾಗ ನಂಗೆ ಒಂದೊಳ್ಳೆ ಗುಡ್ will ಸಿಕ್ತು. ನಾನು ಯಾಕೆ ಅದನ್ನು ಮಾರಿ ದುಡ್ಡು ಇಟ್ಕೋಬೇಕು ಅಂತ ಯಾಕೆ ಅಂದ್ಕೊಂಡೆ ಅಂದರೆ, ನನಗೆ ಅಲ್ಲಿ ಹೋದ್ಮೇಲೆ ಊಟ ತಿಂಡಿಗೇನು ನನ್ನ ಹತ್ರ ಇದೇ ಇಲ್ವಲ್ಲ, ಸೋರ್ಸ್ ಇಲ್ಲ.
ಎಲ್ಲೋ
ಅದನ್ನು ಬಂಟ್ವಾಳಕ್ಕೆ ಹೋದ್ಮೇಲೆ ನಮ್ಮೂರಿಗೆ ನಾನು ಮಾಡಿದ್ದು. ನಮ್ಮ ದೇವಸ್ಥಾನದಲ್ಲಿ ಒಂದು ರೂಮ್ ಇತ್ತು, ಆ ರೂಮಲ್ಲಿ ಕೂತ್ಕೊಂಡು ನಾನು ಇವೆಲ್ಲ ಸಾಧನೆ ಮಾಡಿದ್ದು. ನದಿ ಹತ್ರ ಇರಬೇಕು ಅಂದಿದ್ರು ಅವರು. ಯಾಕಂದರೆ ಋಷಿಕೇಶ ಹಿಮಾಲಯಕ್ಕೆ ಹೋದರೆ ತುಂಬ ನಾನು ಅವಾಗವಾಗ ಬರೋಕ್ಕಾಗಲ್ಲ, ನಮ್ಮ ತಂದೆ ತಾಯಿನಾರು ಇಷ್ಟಪಟ್ಟು ನೋಡೋಕ್ಕಾಗಲ್ಲ ಅಂತ ನಮ್ಮ ತಂದೆ ತಾಯಿಯವ್ರ ಪರ್ಮಿಷನ್ ತೊಗೊಂಡು 2 ವರ್ಷ ನಾನು ಬಿಟ್ಬಿಡಿ, ನಾನು ಸ್ವಲ್ಪ ನನಗೆ ಆ ಮನಸ್ಸಿನ ಬಗ್ಗೆ ಇಲ್ಲೇನಿದೆ ಅಂತ ನೋಡೋ ಆಸೆ ಇದೆ ಅಂತ ಅವ್ರ ಆಶೀರ್ವಾದ ತೊಗೊಂಡು ಅವ್ರು ಹೇಳ್ಬಿಟ್ಟೆ ಹೋದೆ. ಸೊ ಅಲ್ಲಿ ಮಾಡಿದಿಂದ ಅವ್ರು ಅವಾಗವಾಗ ಬಂದು ಹೋಗೋರು. ಇಲ್ಲೇನಾಯಿತು, ಈ ದುಡ್ಡು ಅಷ್ಟು ದುಡ್ಡು ಬಂದಮೇಲೆ ನಾನು ಅದನ್ನು ಬ್ಯಾಂಕಲ್ಲಿಟ್ಟೆ. ನನಗೆ ತಿಂಗಳು ತಿಂಗಳು ಬಡ್ಡಿಲಿ ಅಲ್ಲಿ ಜೀವನ ಮುಗ್ದೋಗೋದು ಆಗೋಗೋದು. ಅವಾಗೆಲ್ಲ ಅಕ್ಕಿ ಬಂದು 3 3 3.5 ರೂಪಾಯಿ kg ಇರ್ಬೋದು. ಅದು ಜೀರಿಗೆ ಸಾಂಬಾ ಅಕ್ಕಿ, ಬೇರೆದೆಲ್ಲ ಇನ್ನೂ ಕಮ್ಮಿನೇ ಇತ್ತು. ನಾನು ಹೇಳ್ತಿರೋದು ಒಂದು 35-38 ವರ್ಷ ಹಿಂದಿನ ಕತೆ. ಸೊ ಈ ಥರ ನೆಮ್ಮದಿಯಾಗಿತ್ತು ನನಗೆ. ಬಂದಿರೋ ದುಡ್ಡಲ್ಲಿ ನಾನು ಆರಾಮಾಗಿ ಬದುಕ್ತಾ ಇದ್ದೆ, ಮಾಡ್ತಾ ಇದ್ದೆ, ಒಂದೊಂದೇ ವಿಷಯಗಳು ಮಾಡ್ತಾ ಹೋದೆ. ಸೊ ಇದರ ಬಗ್ಗೆ ಹೇಳೋಕೆ ಹೋದರೆ ತುಂಬ ವಿಸ್ತೃತವಾಗಿದೆ ಅದು, ವಿವರವಾಗಿದೆ ಅದು. ಒಟ್ಟಿನಲ್ಲಿ ಮನಸ್ಸಿನ ಶಕ್ತಿನ ತಂತ್ರದ ಮೂಲಕ ಹೇಗೆ ತಿಳ್ಕೊಬಹುದು ಅನ್ನೋದನ್ನು ನಾನು ಚೆನ್ನಾಗಿ ತಿಳ್ಕೊಂಡೆ. ಯಾವ ರೀತಿ ನಮ್ಮ ಮನಸ್ಸಿನ ಶಕ್ತಿ ನಾವು ಉಪಯೋಗಿಸ್ಕೋಬಹುದು ನೋಡಿ. ದೇವ್ರ ಬಗ್ಗೆ ಒಂದೆರಡು ಮಾತು ಹೇಳ್ಬಿಡ್ತೀನಿ ನಾನು ತಂತ್ರದಿಂದ ಸಿಕ್ಕಿದ್ದು. ನೋಡಿ, ನಾವು ದೇವ್ರನ್ನ ಕರುಣಾಮಯಿ, ಅವನನ್ನು ಕಾಪಾಡ್ತಾನೆ, ನಂಬಿದವ್ರಿಗೆ ಅವನು ಆಶ್ರಯ ಕೊಡ್ತಾನೆ, ಎಲ್ಲ ರೀತಿಯಲ್ಲೂ ಶಿಷ್ಟರನ್ನು ರಕ್ಷಿಸ್ತಾನೆ, ದುಷ್ಟರನ್ನು ಶಿಕ್ಷಿಸ್ತಾನೆ ಅಂತೆಲ್ಲ ಕೇಳ್ಕೊಂಡು ಬೆಳಿತೀವಿ. ಹಾಗಿದೆಯಾ ಅಂತ ಪ್ರಾಕ್ಟಿಕಲ್ ಆಗಿ ನೋಡೋಕೋರು ಎಷ್ಟೋ ಸಲ ನಮಗೆ ನಿರಾಸೆ ಆಗ್ಬೋದು. ನನಗೆ ಯಾಕೆ ಕಷ್ಟ ದೇವ್ರೇ, ನಾನು ಏನು ತಪ್ಪು ಮಾಡಿದ್ದೀನಿ, ಯಾರು ತಲೆ ಹೊಡೆದಿದ್ದೀನಿ, ನನಗೆ ಹಿಂಗಾಯ್ತು ಹಂಗಾಯ್ತು, ನನ್ನ ಜೀವನ ಎಲ್ಲ ಹಿಂಗೆ ಬಿದ್ದೋಯ್ತು, ಒಂದು ಎಲ್ಲೂ ಏನು ಇಲ್ಲದೆ ಸತ್ತೋಗ್ಬಿಡ್ಲ ಅನ್ನೋ ಲೆವೆಲ್ಗೆ ನನಗೆ ಟಾರ್ಚರ್ ಆಗಿದೆ, ನನ್ನ ಮನಸ್ಸು ನೊಂದಿದೆ ಬೆಂದಿದೆ ಅಂತ ನೋಡಲ್ವಾ ಅವನಾಗರೆ, ಇದಾನ ಕರುಣಾಮಯಿ ಅಂತಾರೆ, ಎಲ್ಲಿದ್ದಾನ ಅವನು ಅಂತ ಅನ್ನೋ ಪ್ರಶ್ನೆಗಳು ಬರ್ಬೋದು. ಎರಡನೇದು, ದುಷ್ಟರೆಲ್ಲ ಚೆನ್ನಾಗೇ ಇದ್ದಾರಲ್ಲಪ್ಪ ಈ ಜಗತ್ತಲ್ಲಿ, ಶಿಷ್ಟರು ಒಳ್ಳೆಯವರೇ ಅನುಭವಿಸ್ತಾ ಇದ್ದಾರಲ್ಲ ಯಾಕೆ? ಅದಕ್ಕೇನೋ ಸಮಾಧಾನ ಕೊಡೋದು, ಒಳ್ಳೆಯವ್ರನ್ನ ದೇವರು ಪರೀಕ್ಷಿಸ್ತಾನೆ ಅದು ಇದು ಅಂತ ಅವೆಲ್ಲ ಸುಳ್ಳು. ದೇವರು ಪರೀಕ್ಷೆ ಮಾಡಿ ತಿಳ್ಕೊಬೇಕಾ ನಮ್ಮನ್ನು?
ದೇವರ ಸೃಷ್ಟಿಕರ್ತ ಅಂತಂದ್ಮೇಲೆ ಅವನು ಯಾಕೆ ಪರೀಕ್ಷೆ ಮಾಡ್ಬೇಕು ನಮ್ಮನ್ನು? ಅವನಿಗೆ ಗೊತ್ತಿಲ್ವ ಇವನು ಒಳ್ಳೆಯವನು ಇವನು ಕೆಟ್ಟವನು ಅಂತ? ಇವೆಲ್ಲ ಬಿಟ್ಬಿಡಿ. ಇಲ್ಲಿ ವಿಷಯ ಏನಂದರೆ, ಆ ಶಕ್ತಿ ಒಂದಿದೆ, ಆ ಶಕ್ತಿನ ನಾನು ತಗೋಬೇಕು ಅಂದರೆ ನಾನು ಪಾಸಿಟಿವ್ ಆಗಿ ಆ ಶಕ್ತಿನ ನಂಬಬೇಕು. ನಾವು ನಂಬ್ತೀವಿ ದೇವ್ರನ್ನ ಅಂತೀವಿ, ಬಟ್ ನಿಯಲಾಗಿ ನಂಬಿರೋದಿಲ್ಲ. 100ಕ್ಕೆ 100 ನಂಬಿದ್ರೆ ನಿಮಗೆ ಆ ಶಕ್ತಿ ಅಥವಾ ನಿಮ್ಮ ಮನಸ್ಸಿನ ಶಕ್ತಿ ಅಂತ ಇಟ್ಕೊಳ್ಳಿ, ಅದನ್ನ ಪ್ರಕೃತಿ ಶಕ್ತಿ ಅಂತ ಇಟ್ಕೊಳ್ಳಿ, ಆ ಶಕ್ತಿಯ ಒಂದು ಅಗಾಧತೆ ನಿಮ್ಗೆ ಅರ್ಥ ಆಗುತ್ತೆ. ಬಟ್ ನೀವು 100ಕ್ಕೆ 100 ನಂಬಬೇಕು. ನನ್ನ ಮನಸ್ಸಿಂದ ನಾನು ಏನು ಬೇಕಾದ್ರೂ ಮಾಡ್ತೀನಿ ಅಂತ ನಂಬುದ್ರೂ ಆಗುತ್ತೆ. ಇಲ್ಲ, ನಾನು ಆ ದೇವ್ರು ನಂಬಿದ್ದೀನಿ, ನನಗೆ ತಿರುಪತಿ ಶ್ರೀನಿವಾಸ ನಂಬಿದ್ದೀನಿ, ಅವನಿಂದ ನಾನು ಏನು ಕೆಲಸ ಬೇಕಾದ್ರೂ ಮಾಡ್ತೀನಿ ಅಂತ ನಿಮ್ಗೆ ಗಟ್ಟಿ ಆದರೆ ನಿಮ್ಮ ಮನಸ್ಸು ಆ ಕೆಲಸ ಮಾಡಿಕೊಡುತ್ತೆ. ಮನಸ್ಸನ್ನು ನಂಬಿದ್ರು ಆಯಿತು, ದೇವ್ರು ನಂಬಿದ್ರು, ಯಾವ ದೇವ್ರನ್ನ ಬೇಕಾದ್ರೂ ನಂಬಿದ್ರು ಪರವಾಗಿಲ್ಲ. ಇಲ್ಲ ಬೇಡಪ್ಪ, ನನಗೆ ರಮಣ ಮಹರ್ಷಿಗಳ ಮೇಲೆ ಅಷ್ಟು ನಂಬಿಕೆ ಇದೆ, ನಾನು ಅವರು ಇದನ್ನು ಹೇಳಿದ್ದನ್ನು ಫಾಲೋ ಮಾಡ್ಕೊಂಡು ನಾನು ಚೆನ್ನಾಗಿರ್ತೀನಿ ಅಂದರೆ ಅದು ಆಗುತ್ತೆ. ಬಟ್ ದೇವ್ರನ್ನ ನಂಬೋದು ಯಾಕೆ ಬೆಟರ್ ಅಂತಂದರೆ, ದೇವ್ರು ನಿಮಗೆ ಮೋಸ ಮಾಡೋಕ್ಕೆ ಬರಲ್ಲ. ನಮ್ಮಲ್ಲಿದ್ದರು ಭಾಳಷ್ಟು ಒಳ್ಳೆ ಸಂತರಿದ್ರು, ಇವತ್ತು ಬೇಕಾದಷ್ಟು ಸಂತರು ನೋಡ್ತೀವಿ. ಆದರೆ ಒಂದು ಸ್ವಲ್ಪ ದಿವಸ ಬಿಟ್ಟರೆ ಟಿವಿಲಿ ಅವ್ರ ಬಗ್ಗೆ ಏನೋ ಬರುತ್ತೆ, ನಾವು ಯಾವ ರೀತಿ ನಂಬೋದು? ಈ ಸಿದ್ಧಗಂಗೆ ಶ್ರೀಗಳ ಥರ ಇರ್ಬೋದು, ಇದ್ದಿದ್ದು ಇದ್ದರು, ಈಗಲೂ ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ಬಟ್ ತುಂಬ ಮೋಸ, ದುಡ್ಡು, ವಂಚನೆ ಇದ್ರ ಜೊತೆ ಮುಳುಗಿರೋರು ಇರುವಾಗ ನಾವು ಇದನ್ನ ನಂಬೋಕಿನ್ನ ದೇವ್ರು ನಂಬಿಡ್ಬೋದು. ಅಲ್ಟಿಮೇಟ್ಲಿ ಕೆಲಸ ಮಾಡೋದು ನಿಮ್ಮ ಮನಸ್ಸಿನ ಶಕ್ತಿ. ಈಗ ಓಕೆ, ಯಾವುದೋ ಒಂದು ದೇವಸ್ಥಾನಕ್ಕೆ ಹೋದೆ, ನನ್ನ ಕೆಲಸ ಆಯಿತು ಸರ್ ಅಂತ ಹೋಗಿ ಬಂದೆ ಸರ್, ನನ್ನ ಕೆಲಸ ಸಿಕ್ಬಿಡ್ತು ಅಂತ. ಇನ್ನೊಬ್ಬನಿಗಾಗುತ್ತಾ? ಅವನು ಹೋಗಿ ಬರ್ತಾನೆ, ಅವನ ಕೆಲಸ ಸಿಗಲ್ಲ ಅಥವಾ ಅವನ ಕೆಲಸ ಏನಾಗಲ್ಲ. What does it mean? ಏನು ತೋರಿಸುತ್ತದು? ಇವನಿಗೆ ನಂಬಿಕೆ ಇತ್ತು, ಇವನಿಗೆ ಸಿಕ್ತು, ಅವನಿಗೆ ನಂಬಿಕೆ ಇಲ್ಲ, ಅವನಿಗೆ ಸಿಗಲಿಲ್ಲ. ನಂಬಿಕೆ ಇಲ್ಲದೆ ಕೆಲಸ ಆಗಲ್ಲ. Faith works. ಏನಂದರೆ ನಂಬಿಕೆಗಳು ಒಂಥರ ಪವಾಡ ಸದೃಶವಾಗಿ ಕೆಲಸ ಆಗ್ತವೆ, ಕೆಲಸ ಮಾಡ್ತವೆ. ನೀವು ಸಿಂಪಲ್ ಆಗಿ ಕೆಲವು ಸಲ ಯೋಚನೆ ಮಾಡಿ ನೋಡಿ, ಇವತ್ತು ಯಾಕೋ ಮೈಯೆಲ್ಲ ಒಂಥರ ಭಾರ ಆಗಿದೆ, ನಾಳೆ ಜ್ವರ ಬರುತ್ತೇನೋ ಅಂತ ನೀವು ಗಟ್ಟಿಯಾಗಿ ಅಂದ್ಕೊಂಡು ಮಲಗಿದ್ರೆ ನೆಕ್ಸ್ಟ್ ಡೇ ನಿಮ್ಗೆ ಜ್ವರ ಬಂದಿರುತ್ತೆ. ನನಗೆ ಕೊರೋನಾ ಬರುತ್ತೇನೋ ಅಂತ ಭಯ ಪಟ್ಕೊಂಡೆ ಎಷ್ಟೋ ಜನ ಕೊರೋನಾ ತರಿಸ್ಕೊಂಡ್ಬಿಟ್ರು, ತುಂಬ ಕೇರ್ ತೊಗೊಂಡ್ರು, ಅಂಥವ್ರಿಗೂ ಬಂತು. ಆರಾಮಾಗಿ ಮೂಗೆಲ್ಲ ಬಿಟ್ಕೊಂಡು ಹೋಗ್ತಿದ್ದವ್ರು ಆರಾಮಾಗೇ ಇದ್ರು ಕೆಲವರು. ನನಗೇನಾಗಲ್ಲ, ನಾನು ದೇವ್ರು ನಂಬಿದ್ದೀನಿ ಅಂತ. ಅಲ್ಲ, ಆ ಥರ ಇರಬೇಕು ಅಂತ ನಾನು ಹೇಳ್ತಾ ಇಲ್ಲ. ಬಟ್ ನಂಬಿಕೆಗಳು ಕೆಲವು ಸಲ ಹೆಂಗೆ ಕೆಲಸ ಮಾಡುತ್ತೆ ಅಂತ ಅದೇನೇನು ಅವ್ರು ಹೇಳಿದ್ದಾರೆ, ಪ್ರಿಸ್ಕ್ರೈಬ್ ಮಾಡಿದ್ದಾರೆ, ಆ ಮೆಷರ್ಸ್ನ ತೊಗೊಳ್ಳೋದೇ ಒಳ್ಳೇದು. ಆದರೂ ಆ ಗಟ್ಟಿ ಮನ್ಸಿರೋರು ಕೆಲವರು ಅದ್ರಲ್ಲಿ ಬದುಕೊಂಡ್ರು, ತುಂಬ ಮೆಷರ್ಸ್ ತೊಗೊಂಡ್ರು, ನನ್ನ ಕಣ್ಮುಂದೆನೇ ಹೋದರು. ನಾನು ಹೇಳಕ್ಕೆ ಹೋಗ್ತಿರೋದು ಇಷ್ಟೇ, ಆ ಥರ ಮಾಡಿ ಅಂತಲ್ಲ. ನಂಬಿಕೆಗೆ ಅದರದ್ದೇ ಆದ ಜಾಗ ಇದೆ. ಈ ನಂಬಿಕೆಗಳ ಬಗ್ಗೆ ಇನ್ನೊಂದ್ಸಲ ಮಾತಾಡ್ತೀನಿ ನಾನು.